Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA. ದೇವರು ದಯಾಪೂರ್ಣ. ಅವನಿಗೆ ಹೊಗಳಿಕೆ ತೆಗಳಿಕೆಗಳೆಲ್ಲ ಒಂದೇ. ಅವನು ಪ್ರಪಂಚವ್ಯಾಪಿ. ಅವನು ಮಾಡುವ ಕೆಲಸಗಳೆಲ್ಲವೂ ನ್ಯಾಯ ಮತ್ತು ದಯೆಯಿಂದ ಕೂಡಿರುತ್ತದೆ. ನೀನು ಮರಣದ ಸ್ಥಿತಿಯಲ್ಲಿ ಏನು ಚಿಂತಿಸುವೆಯೋ ಅದೇ ರೂಪ ನಿನ್ನ ಮುಂದಿನ ಜನ್ಮದಲ್ಲಿ ಕಾಣಿಸುತ್ತದೆ. ಆದ್ದರಿಂದ ನಿನಗೆ ಮರಣದ ಸಮಯದಲ್ಲಿ ಏನು ಚಿಂತಿಸಬೇಕೋ ಅದನ್ನು ಚಿಂತಿಸಲು ಸ್ವಾತಂತ್ರ್ಯ ನೀಡಿದ್ದೇನೆ. ನಿನ್ನ ಮರಣದ ಸಮಯದ ಚಿಂತನೆಯಂತೆ ನಿನಗೆ ಮರುಜನ್ಮದಲ್ಲಿ ದೇಹ ದೊರಕಿದಾಗ ನೀನು ನನ್ನನ್ನು ಸ್ಮರಿಸು. ಜೈ ಸಾಯಿರಾಮ್.